ದೇವರಿಗೆ ಮಹಿಮೆ ಉಂಟಾಗಲಿ. ಎಲ್ಲರೂ ನನ್ನ ಸಂಗಡ ಇರ್ರಿ, ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳೋಣ. ಈ ದಿನಗಳಲ್ಲಿ ಆತ್ಮೀಕತೆಯಲ್ಲಿ ಇರುವಂಥದ್ದು ಒಂದು ಸೌಭಾಗ್ಯ ನಮ್ಮ ಜೀವಿತಕ್ಕೆ. ಆಮೇಲೆ ಆತ್ಮೀಕತೆ ಇವತ್ತು ಲೋಕದವರಿಗೆ ತಿಳಿಯದ ಒಂದು ವಿಷಯ ಅಂದರೆ ಆತ್ಮೀಕತೆ. ನಾವು ಇಂದಿನ ದಿನಗಳಲ್ಲಿ ನಾನು ಚಿಕ್ಕ ವಯಸ್ಸಿನಿಂದ ನಾನು ನೋಡುವಾಗ ಯಾವ ರೀತಿ ಪ್ರತಿಯೊಬ್ಬರ ಜೀವಿತ ನಡೀತಿತ್ತು ಅಂದರೆ, ಕೆಲಸ ಮಾಡಬೇಕು, ಊಟ ಮಾಡಬೇಕು, ಮತ್ತೆ ನಿದ್ರೆ ಮಾಡಬೇಕು, ಆರೋಗ್ಯ ಕಾಪಾಡ್ಕೋಬೇಕು, ಅವರಿವರ ಸಂಗಡ ಒಳ್ಳೆಯ ಸಂಬಂಧವನ್ನು ಇಟ್ಕೋಬೇಕು. ಇದೇ ಜೀವಿತ, ಇದೇ ಸರ್ಕಲ್ ಆಗಿದೆ, ಸೈಕ್ಲಿಂಗ್ ಆಗಿ ಹೋಗ್ತಾನೇ ಇತ್ತು. ಆದರೆ ಇವತ್ತು ಯೇಸು ಸ್ವಾಮಿ ನಮ್ಮ ಜೀವಿತದಲ್ಲಿ ಬಂದಾಗಿನಿಂದ ನಾನು ಊಟ ಮಾಡಬೇಕು, ಕೆಲಸ ಮಾಡಬೇಕು, ನಿದ್ರೆ ಮಾಡಬೇಕು, ಮತ್ತೊಬ್ಬರನ್ನ ಸಂತೋಷಪಡಿಸಬೇಕು ಅನ್ನುವಂಥ ಎಲ್ಲವುಗಳಿಗಿಂತಲೂ ನಾನು ದೇವರನ್ನ ಹೇಗೆ ಮೆಚ್ಚಿಸಬೇಕು, ದೇವರಿಗಾಗಿ ಹೇಗೆ ಬಾಳಬೇಕು ಅನ್ನುವಂಥ ಒಂದು ಎಕ್ಸ್ಟ್ರಾ ನಮ್ಮ ಜೀವಿತದಲ್ಲಿ ಆ್ಯಡ್ ಆಗಿದೆ. ಇವತ್ತು ನೀವು ಯೇಸು ಸ್ವಾಮಿನ ನಂಬದೇ ಇರುವಂಥವ್ರ ಜೀವಿತದಲ್ಲಿ ಇದೊಂದಿಲ್ಲ, ಹೌದಾ? ಇದೊಂದಿಲ್ಲದೆ ಎಲ್ಲವೂ ಇದೆ. ನಾನು ದೇವರನ್ನ ಹೇಗೆ ಮೆಚ್ಚಿಸಬೇಕು, ಇದನ್ನು ನಾನು ಮಾಡಬಹುದಾ, ಇದನ್ನು ನಾನು ಮಾಡಬಾರ್ದಾ ಎಂಬ ಪ್ರಶ್ನೆ ಆತ್ಮೀಯರಿಗೆ ಮಾತ್ರ ಉಂಟಾಗಿದೆ. ಆಮೇಲೆ ಆದ್ದರಿಂದ ಇವತ್ತು ನಾನು ಮಾತನಾಡುವಂತಹ ವಿಚಾರ, ಇವತ್ತು ನಿಮ್ಮೊಳಗೆ ಅನೇಕ ಪ್ರಶ್ನೆಗಳು ಇರಬಹುದು. ನಾನು ಜಯಕರವಾಗಿ ಜೀವನ ಮಾಡೋಕ್ಕಾಗೋದೇ ಇಲ್ವಾ ಅಂತ. ಹೆಂಗೆ ಜಯಕರವಾದ ಜೀವಿತ, ನಾನು ಜಯಕರವಾಗಿ ಜೀವನ ಮಾಡೋಕ್ಕಾಗೋದೇ ಇಲ್ವಾ ಎಂಬುದಾಗಿ ಅನೇಕ ವಿಧವಾದ ಪ್ರಶ್ನೆ. ಎಷ್ಟೋ ಸಾರಿ ತೀರ್ಮಾನ ಮಾಡ್ತೀವಿ, ನಾನು ಈ ರೀತಿ ಬದುಕಬೇಕು, ಇನ್ನು ಮೇಲೆ ಈ ರೀತಿ ಬಾಳಬಾರ್ದು, ಇಂಥ ಸ್ವಭಾವಗಳು ನಾನು ಇರಬಾರ್ದು, ಇಂಥ ಕಾರ್ಯಗಳು ನಾನು ಬಿಟ್ಟುಬಿಡಬೇಕು, ಇಂಥ ಸ್ವಭಾವಗಳು ನಾನು ರೂಢಿಸ್ಕೊಳ್ಬೇಕು, ಪ್ರಸಂಗ ಕೇಳಿಸೋ ಪ್ರಕಾರ, ವಾಕ್ಯ ಹೇಳೋ ಪ್ರಕಾರ ಇನ್ನು ಮೇಲೆ ನಾನು ಬದುಕ್ತೇನೆ ಎಂಬುದಾಗಿ ನಾವು ಆಸೆ ಪಡುವುದು ಉಂಟು ಇಲ್ಲಿರುವಂಥ ಪ್ರತಿಯೊಬ್ಬರು ಕೂಡ. ಇವತ್ತು ಯಾರೆಲ್ಲ ದೇವರಿಗೆ ವಿರುದ್ಧವಾಗಿ, ವಾಕ್ಯಕ್ಕೆ ವಿರುದ್ಧವಾಗಿ ಜೀವಿಸ್ತಾ ಇದ್ದಾರೆ ವಿಶ್ವಾಸಿಗಳು, ಅವರಿಗೂ ಕೂಡ ಒಂದು ಆಸೆ ಇದೆ, ದೇವರಿಗಾಗಿ ನಾನು ಬಾಳಬೇಕು ಅಂತ. ಹಲ್ಲೆಲೂಯಾ. ಹಾಗಿದ್ರೆ ಯಾಕೆ ಈ ವಿಧವಾದಂಥ ಜಯಕರವಾದ ಜೀವಿತವನ್ನು ನಾವು ಜೀವಿಸಲಿಕ್ಕೆ ಆಗ್ತಿಲ್ಲ? ದೇವರ ಆಸೆ ನಾವು ಜಯಕರವಾಗಿ ಜೀವಿಸಬೇಕು ಅನ್ನೋದೇ. ಆದರೆ ನಾವು ಜಯಕರವಾಗಿ ಜೀವಿಸುವುದಕ್ಕೆ ಯಾಕೆ ಆಗ್ತಿಲ್ಲ ಅನ್ನುವಂಥ ಒಂದು ಆ ಮರ್ಮವನ್ನು, ಆ ಸೀಕ್ರೆಟ್ನ ನಾವು ತಿಳ್ಕೊಂಡ್ಬಿಟ್ರೆ ನಾವು ಸುಲಭವಾಗಿ ನಾವು ಜಯಿಸಲಿಕ್ಕೆ ಅಥವಾ ಜಯಕರವಾದ ಜೀವಿತವನ್ನು ಜೀವಿಸಲಿಕ್ಕೆ ಸಾಧ್ಯವಾಗ್ತದೆ. ಆಮೇಲೆ ಆದ್ದರಿಂದ ನಾವು ಇವತ್ತು ಆದಾಮ ಹವ್ವಳನ್ನು ಉಂಟು ಮಾಡಿದಾಗ ದೇವರು ಅವರಲ್ಲಿ ಪಾಪ ಇರಲಿಲ್ಲ, ಜಯಕರವಾಗಿ ಜೀವಿಸ್ತಾ ಇದ್ರು. ಆದರೆ ಎಲ್ಲಿ ತಪ್ಪಾಯಿತು ಅನ್ನುವಂಥ ವಿಚಾರವನ್ನು ಅವರು ಕಂಡುಕೊಳ್ಳದೆ ಇರುವುದರಿಂದ ನಾನು ಜಯಕರವಾಗಿ ಜೀವಿಸುವುದಕ್ಕೆ ಎಲ್ಲಿ ಮೊದಲನೇ ಸ್ಟೆಪ್ ನಾನು ಬಿಟ್ಬಿಡಬಾರ್ದು ಅನ್ನುವುದನ್ನು ಅವರು ಆಲೋಚನೆ ಮಾಡದೇ ಇರೋದ್ರಿಂದ ಅವರು ಜಯಕರವಾಗಿ ಜೀವಿಸಲಿಕ್ಕೆ ಆಗಲಿಲ್ಲ. ಆದ್ದರಿಂದ ವೈರಿ ಕೆಲವು ಸಾರಿ ಶತ್ರು ಸೈತಾನನು ನಮಗೆ ಕೆಲವು ಆಲೋಚನೆ ಕೊಡ್ತಾನೆ. ಆ ಆಲೋಚನೆಗಳು ಹೇಗಿರುತ್ತೆ ಅಂದರೆ ಬಹಳ ಒಳ್ಳೆಯದಾಗಿ ಕಾಣುತ್ತೆ, ಬಹಳ ಒಳ್ಳೆಯದಾಗಿ ಕಾಣುತ್ತೆ. ಅವುಗಳಿಗೆ ಸೈತಾನ್ ಹೇಳಿದಂಥ ಒಂದು ಮಾತು ಇಷ್ಟವಾಯಿತು. ಏನು ಗೊತ್ತಾ? ನೀವು ಹೇಗೂ ಸಾಯೋದಿಲ್ಲ ಎಂಥ ಒಂದು ಮಾತು. ಈ ತಪ್ಪು ಮಾಡಿ ಎಷ್ಟೋ ಜನ ಬದುಕಿಲ್ವಾ? ಇಂಥ ಕಾರ್ಯಗಳು ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಎಷ್ಟೋ ಜನ ಬದುಕಿಲ್ವಾ? ನಿನ್ನ ಕೈಲಿ ಯಾಕಾಗಲ್ಲ ಅಂತ ಆಲೋಚನೆ ಕೊಡ್ತಾನೆ. ಒಂದು ಸುಳ್ಳು ಹೇಳಿ ಅಂತ ಜನ ಸತ್ತೋಗಿದಾರ? ಸುಳ್ಳು ಹೇಳದೆ ಜೀವನ ಮಾಡೋಕ್ಕಾದ್ದ? ಸುಳ್ಳು ಹೇಳದೆ ಜೀವನ. ಈ ರೀತಿಯಾದ ಅನೇಕ ಆಲೋಚನೆಗಳನ್ನು ಸೈತಾನ ಕೊಡುವಾಗಲೇ ಫಸ್ಟು ನಾವು ಜಯಕರವಾದ ಜೀವಿತದಿಂದ ಜಾರಲಿಕ್ಕೆ ಪ್ರಾರಂಭ ಆಗ್ತೀವಿ. ಸೈತಾನ ಹೇಳ್ಕೊಡುವಂಥ ಸುಳ್ಳು. ಹಾಗಂತ ಸೈತಾನ ಆ ರೂಪದಲ್ಲೇ ಬರಲ್ಲ, ಅವನ ರೂಪದಲ್ಲೇ ಬರಲ್ಲ. ಯಾರು ಗೊತ್ತು, ನಿಮ್ಮ ಪಕ್ಕದಲ್ಲಿ ಕೂತಿರ್ಬೋದು ಸೈತಾನ. ಅಲ್ಲೆಲೂಯ. ಪಕ್ಕದಲ್ಲಿ ಕೂತಿರೋರು ಮಾಡಬೇಡಿ, ಅದಲ್ಲ. ಅನೇಕ ವಿಧವಾದ ರೀತಿಯಲ್ಲಿ ಒಂದು ಪ್ರಯತ್ನ ನಡೀತದೆ, ನೀನು ಜಯಕರವಾಗಿ ಜೀವಿಸಬಾರದು. ನಾನು ಕಳೆದ ದಿನ ಒಬ್ಬರಿಗೆ ಸುವಾರ್ತೆ ಹೇಳೋ ಹೇಳ್ತಿದ್ದೆ, ನರಕವನ್ನು ಉಂಟು ಮಾಡಿದ್ದೆ ಯಾರಿಗೋಸ್ಕರ? ಸೈತಾನ್ಗೋಸ್ಕರ, ನನಗೋಸ್ಕರ, ನಿನಗೋಸ್ಕರ ಅಲ್ಲ. ಆದರೆ ಆತನು ನೀನು ಬರಬೇಕು ನನ್ನ ಜೊತೆ ಅಂತ ಹೇಳಿ ನಮ್ಮನ್ನು ಪ್ರಯತ್ನ ಮಾಡ್ತಾರೆ. ಕಾರಣ, ನಾವು ಜಯಕರವಾಗಿ ಜೀವಿಸೋದು ಆತನಿಗೆ ಇಷ್ಟ ಇಲ್ಲ. ಆದ್ದರಿಂದ ಸೈತಾನನ ಸುಳ್ಳಿಗೆ ನಾನು ಕಿವಿ ಕೊಡ್ಬಾರ್ದು. ಹಾಗಿದ್ರೆ ಸೈತಾನನು ನನಗೆ ಕೆಟ್ಟ ಆಲೋಚನೆ ತರುವಾಗ, ಸುಳ್ಳನ್ನು ಹೇಳುವಾಗ ನಾನು ಮೊದಲು ಎಲ್ಲಿ ಎಚ್ಚರಿಕೆಯಾಗಿರಬೇಕು ಅಂದರೆ, ನಾನು ಸಹೋದರ ಗುಂಪಿನಲ್ಲಿ ಮಾತನಾಡಿದ್ದೆ, how not to think ಅಂತೇಳಿ, ಹೇಗೆ ಆಲೋಚಿಸಬಾರದು ಅಂತೇಳಿ. ಮೊದಲನೇದಾಗಿ ನಮ್ಮ ಆಲೋಚನೆಯಲ್ಲಿ ಸೈತಾನನ ಕಾರ್ಯ ಮಾಡ್ತಾನೆ. ನಾನು ಜಯಕರವಾದ ಜೀವಿತವನ್ನು ಜೀವಿಸುವುದಕ್ಕೆ ನನ್ನ ಆಲೋಚನೆಯ ವಿಷಯದಲ್ಲಿ ಎಚ್ಚರಿಕೆಯಾಗಿರಬೇಕು. ಮೊದಲನೇದಾಗಿ ಒಂದು ವಾಕ್ಯವನ್ನು ತೆಗೆದುಕೊಳ್ಳೋಣ. ಜ್ಞಾನೋಕ್ತಿಗಳ ಪುಸ್ತಕ 24ನೇ ಅಧ್ಯಾಯ, ಜ್ಞಾನೋಕ್ತಿಗಳು 24ನೇ ಅಧ್ಯಾಯ ಅದರ 8ನೇ ವಚನ ಮತ್ತು 9ನೇ ವಚನವನ್ನು ಓದೋಣ.
ಕೇಡನ್ನು ಕಲ್ಪಿಸುವವನು.
ಕೇಡನ್ನು ಕಲ್ಪಿಸುವವನು ಕುಯುಕ್ತಿಕನು ಎನಿಸಿಕೊಳ್ಳುವನು. ಮೂರ್ಖನ ಸಂಕಲ್ಪವು ಪಾಪವೇ. ಧರ್ಮನಿಂದಕನು ಮನುಷ್ಯರಿಗೆ ಅಸಹ್ಯ.
ಸಾಕು. ಕೇಡನ್ನು ಕಲ್ಪಿಸುವವನು ಕುಯುಕ್ತಿಕನು ಎನಿಸಿಕೊಳ್ಳುವನು. ಸೈತಾನ ಒಂದು ಹೆಸರಿದೆ, ಕುಯುಕ್ತಿಕನು. ಇವತ್ತು ಮನುಷ್ಯರಲ್ಲಿ ಕುಯುಕ್ತಿ ಮಾಡೋರಿಲ್ವಾ? ಮನುಷ್ಯರಲ್ಲಿ ಕುಯುಕ್ತಿ ಮಾಡೋರಿಲ್ವಾ? ಇದ್ದಾರೆ, ನಮ್ಮಲ್ಲೇ ಇದ್ದಾರೆ. ಕುಯುಕ್ತಿ ಮಾಡುವಂತಹ ಸ್ವಭಾವ, ಕೇಡನ್ನು ಕಲ್ಪಿಸುವಂತಹ ಸ್ವಭಾವ. ಇಂಥ ಒಂದು ಮಾತಂದರೆ ಅವರ ಜೀವಿತಕ್ಕೆ ಎಲ್ಲಿ ತೊಂದರೆ ಆಗ್ಬಿಡುತ್ತೋ, ಇಂಥ ಒಂದು ಆಲೋಚನೆ ಮಾಡಿದ್ರೆ ಅವರ ಜೀವಿತಕ್ಕೆ ಎಲ್ಲಿ ಕಣ್ಣೀರಾಗ್ಬಿಡುತ್ತೆ ಎಂಬುದಾಗಿ ಆಲೋಚಿಸದೆ ಮಾತನಾಡುವವರು ಕೆಡುಕರು ಅಂತ ಅರ್ಥ. ನನ್ನ ಜೊತೆ ಇದ್ದೀರಾ?
ಈ ಆಲೋಚನೆಯನ್ನು ಮಾಡದೆ ದಿಢೀರ್ನ ಒಂದು ಮಾತಾಕಿ ನಾನು ಅನ್ನಲೇ ಇಲ್ಲ ಅಂತೇಳಿ ಸುಮ್ಮನಿರುವಂಥದ್ದು. ಕೆಲವು ನಂಬಿಕೆ ಏನು ಮಾಡುತ್ತೆ, ನಾವು ಮುಂದೆ ಕೂತಿರುವಂಥ ದಿಲೀಪ್ ಅವರ ಸಂಗಡ ನಾನೊಂದು ಮಾತು ಹೇಳ್ತೀನಿ ಒಬ್ಬರ ಕುರಿತಾಗಿ. ನನ್ನ ನಂಬಿಕೆ ಏನು ಗೊತ್ತಾ, ಅವ್ರು ಯಾರಿಗೂ ಹೇಳಲ್ಲ ಅಂತ. ಏನಂತ? ಅವ್ರು ಯಾರಿಗೂ ಹೇಳಲ್ಲ ಅಂತ. ಆದರೆ ನನ್ನ ಯೋಚನೆ ಮಾಡಬೇಕು, ಒಂದು ವೇಳೆ ಇದು ಹೊರಗಡೆ ಹೋದರೆ ಅದೇನಾಗುತ್ತೆ, ಅವ್ರ ಜೀವನದಲ್ಲಿ ಕೇಡಾಗತ್ತೆ, ಕೆಡುಕಾಗುತ್ತೆ. ಹಾಗಿದ್ರೆ ನಾನು ಕುಯುಕ್ತಿಕನಾಗಿ ಮಾರ್ಪಡ್ತೀನಿ, ಸೈತಾನನಿಗೆ ಮಾರ್ಪಡ್ತೀನಿ, ಸೈತಾನನ ದೂತನಾಗಿ ನಾನು ಮಾರ್ಪಡ್ತೀನಿ. ಇವತ್ತು ತುಂಬ ಜನ ಇಂಥ ಒಂದು ಕಾರ್ಯಗಳಲ್ಲಿ ಇದ್ದಾರೆ, ನಾನು ಆತ್ಮಿಕವಾಗಿ ಜೀವಿಸಬೇಕು ಅಂತ ಆಸೆ, ಬಟ್ ಸಣ್ಣ ಆಲೋಚನೆಗಳೇನು ಮಾಡುತ್ತೆ, ಈ ಕುಯುಕ್ತಿಕನನ್ನಾಗಿ ಮಾರ್ಪಡಿಸಿ ನನ್ನನ್ನು ಜಯಕರವಾದ ಜೀವಿತವನ್ನು ಜೀವಿಸದಂತೆ ಕೆಳಗಿಳಿಸಿಬಿಡುತ್ತೆ, ಕೆಳಗಿಳಿಸಿಬಿಡುತ್ತೆ. ಪ್ರಿಯ ಯೌವನಸ್ಥರೇ ಗಮನಿಸ್ರಿ, ಅನೇಕ ವಿಧವಾದಂಥ ಕೆಟ್ಟ ಆಲೋಚನೆ ಜೀವನದಲ್ಲಿ ಬರೋದು ಸಹಜ, ಬರುತ್ತೆ ಬರುತ್ತೆ. ನಾನು ಕಳೆದ ವಾರ ಶುಕ್ರವಾರ ಕೂಡ ಅವಳ ಬಗ್ಗೆ ಮಾತನಾಡಿದೆ. ಅವಳು ಬಂದಂಥ ತಪ್ಪಾದ ಆಲೋಚನೆ ಅವಳಿಗೆ ತಪ್ಪಲ್ಲ ಅದು, ಆದರೆ ಬಂದಂಥ ಆಲೋಚನೆಯನ್ನು ಯಾರ ಜೊತೆ ಹೇಳ್ಕೊಂಡ್ಲು ಅನ್ನೋದು ಬಹಳ ಪ್ರಾಮುಖ್ಯ. ಅವಳು ಹೋಗಿ ಸೈತಾನ ಹತ್ರ ಹೇಳ್ತಿದ್ದಾಳೆ. ಅವಳಿಗೊಂದು ವೇಳೆ ತೀರ್ಮಾನ ಬಂತು, ಏನಂತ, ಈ ಹಣ್ಣು ತಿಂದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಆದರೆ ತಕ್ಷಣ ಅದನ್ನು ತಿಂದುಬಿಟ್ಲು. ಅದಕ್ಕೆ ಮುಂಚೆ ಹೋಗಿ ತನ್ನ ಗಂಡನನ್ನು ದೇವರನ್ನು ಅನುಮತಿ ಕೇಳಬಹುದಾಗಿತ್ತು, ಅವರ ಇಷ್ಟಾರ್ಥಗಳನ್ನು ಕೇಳಬಹುದಾಗಿತ್ತು. ತುಂಬ ಯೌವನಸ್ಥರು ಯೋಚನೆಯಲ್ಲಿ ತಪ್ಪುತ್ತೀರಿ, ಅದು ಸರಿನೋ ತಪ್ಪು ಎಂಬುದಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಿ ನಿನ್ನ ತಂದೆ ತಾಯಿ ಹತ್ರ ಹಂಚ್ಕೊಳ್ಳೋದನ್ನು ಬಿಟ್ಟು ನಿನ್ನ ಸ್ನೇಹಿತನ ಬಳಿಯಲ್ಲಿ ಹೋಗಿ ಹಂಚ್ಕೊಳ್ಳೋದ್ರಿಂದ ನೀನು ತಪ್ಪಾಗ್ತಿದೀಯಾ. ಕೆಲವು ತಿಂಗಳ ಹಿಂದೆ ಒಬ್ಬ ಸಹೋದರಿಗೆ ಆ ರೀತಿಯಾಗಿ ನಾನು ಮಾತನಾಡುವಾಗ ಆಕೆ ಹೇಳಿದ್ರು, ಸ್ನೇಹಿತರು ಅಂತ ಹೇಳಿ ನನ್ನಿಂದ ನನ್ನ ವೀಕ್ನೆಸ್ಗಳನ್ನ ಹೇಳ್ಕೊಂಡ್ಬಿಟ್ಟೆ. ಅದು ಒಂದು ಹುಡುಗಿ ಹುಡುಗನ ಜೊತೆಯಲ್ಲಿ ಆ ವಿಷಯವನ್ನು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇನ್ನೂ ಕೂಡ ನನಗೆ ಟಾರ್ಚರ್ ಕೊಡ್ತಿದ್ದಾನೆ ಅಂತೇಳಿ ಆಕೆ ಕಣ್ಣೀರಿಡ್ತಾ ಇದ್ರು. ಯಾರ ಸಂಗಡ ಏನನ್ನ ಹೇಳ್ಬೇಕು ಏನನ್ನ ಹೇಳಬಾರ್ದು ಅನ್ನೋದನ್ನ ತಿಳಿಯದೆ ಅವಳ ಹಾಗೆ ನನ್ನ ಬಂದ ಆಲೋಚನೆ ಎಲ್ಲ ಸರಿ ಅಂತೇಳಿ ಒಬ್ಬರನ್ನ ನಂಬಿ ಹೇಳ್ಬಿಡ್ತೀವಿ. ಕೆಡುಕನಾಗಿ ಆತನ ಮಾರ್ಪಡ್ತಾನೆ, ಕೇಡಾಗಿ ನಿನ್ನ ಮೂಲಕ ಅದು ಉಂಟಾಗ್ತದೆ, ಕೇಡಾಗ್ತದೆ. ಎಚ್ಚರಿಕೆ ವಹಿಸ್ರಿ. ಕುಯುಕ್ತಿಕನು ಎಂಬುದಾಗಿ ಅನ್ಸ್ಕೊಳ್ತದೆ. ನೀನು ಕೇಡನ್ನು ಬಿತ್ತುವವಳಾಗಿ ಬಿತ್ತುವವನಾಗಿರಬೇಡ. ಒಬ್ಬರ ಜೀವಿತಕ್ಕೆ ಒಂದು ಮಾತನ್ನು ಹಾಕ್ಬಿಡೋದಾದರೆ ಅವರ ಒಂದು ಮಾತು ಅವರ ಮದುವೆಯ ಜೀವಿತವನ್ನೇ ಹಾಳು ಮಾಡಿಬಿಡುತ್ತೆ. ಯಾಕೆ ಇವರಿಗಂದ್ರು, ಏನೋ ತಪ್ಪು ಕಂಡಿದ್ದಾರೆ, ಹಾಗೆ ಏನೋ ಪಾಪ ಇದೆ, ಇಲ್ಲದಿರುವಂಥ ಹೃದಯಕ್ಕೆ ತಪ್ಪಾದಂಥ ಬೀಜವನ್ನು ಬಿತ್ತಿದ್ದಾರೆ ವಿಶ್ವಾಸಿಗಳು. ವಿಶ್ವಾಸಿಗಳ ಬಗ್ಗೆ ನಾನು ಹೇಳ್ತಿದ್ದೀನಿ, ನಮ್ಮ ಸಭೆಯ ಜನರ ಬಗ್ಗೆ ನಾನು ಹೇಳ್ತಿದ್ದೀನಿ. ಈ ಮಾತಂತಿದ್ದಲ್ಲ ಯಾಕೆ? ನೀವು ಯೋಚನೆ ಮಾಡಿ. ನೀವು ಏನಾದರೂ ಒಬ್ಬರ ಬಗ್ಗೆ ದಿಢೀರ್ನ ತೀರ್ಪು ಮಾಡೋದಾದರೆ ಅವರು ಕೇಳಿಸ್ಕೊಳ್ತೀನಿ ಸಂತೋಷನೂ ಪಡ್ಬೋದು. ಆದರೆ ತಕ್ಷಣ ಅವ್ರು ಏನು ಯೋಚನೆ ಮಾಡ್ತಾರೆ ಗೊತ್ತಾ, ಇವರ ಆತ್ಮಿಕತೆ ಇಷ್ಟೇ, ಇವರು ಬೆಳೆದಂಥ ರೀತಿ ಇಷ್ಟೇ, ದೇವರು ಹೇಳ್ಬೋದು ಇವ್ರನ್ನ ನಾನು ಪ್ರೀತಿಸ್ತೀನಿ, ಇವ್ರನ್ನ ಅಭಿವೃದ್ಧಿ ಪಡಿಸ್ತೀನಿ ಅಂತ ಏನೆಲ್ಲ ವಾಗ್ದಾನ ಮಾಡಿರ್ಬೋದು, ಅಭಿಷೇಕವನ್ನು ಮಾಡಿರ್ಬೋದು. ಆದರೆ ನನಗೆ ಗೊತ್ತಾಗ್ತಿದೆ ಇವರ ಆತ್ಮಿಕತೆಯಲ್ಲಿ ಅಷ್ಟೇ.
ಕೇಡನ್ನು ಕಲ್ಪಿಸುವಂಥ ಮಾತುಗಳನ್ನು ನಾವು ಆಡೋದಲ್ಲ. ನಾವು ಜಯಕರವಾದ ಜೀವಿತವನ್ನು ಜೀವಿಸುವುದರ ಬಗ್ಗೆ ಮಾತನಾಡ್ತಿದ್ದೀನಿ. ನಾನು ಜಯಕರವಾಗಿ ಜೀವಿಸಬೇಕಾ? ಸೋದರ ಮಹೇಶ್ ಅವರು ಈಗ ಸಾಕ್ಷಿ ಹೇಳುವಾಗ ಹೇಳಿದ್ರು, ನಾನು ಹೇಗೋ ಯಾವುದ್ಯಾವುದೋ ಮಾರ್ಗದಲ್ಲಿ ಹೋಗ್ಬಿಟ್ಟೆ, ಬಟ್ ಇವತ್ತು ನನ್ನನ್ನು ಕರ್ತನು ಹಂತ ಹಂತವಾಗಿ ಹಂತ ಹಂತವಾಗಿ ಯಾವ ಉದ್ದೇಶಕ್ಕೆ ನಾನು ನಿಲ್ಲಿಸಿದಾರೋ ಗೊತ್ತಿಲ್ಲ, ಕರ್ತನ ಚಿತ್ತ ಏನಿದೆಯೋ ಅದಾಗಲಿ. ಆಮೇಲೆ ಆ ತವಕ ನಮ್ಮೊಳಗೆ ಉಂಟಾಗಬೇಕು. ದೇವರೇ, ನಾನು ಏನಾಗ್ತಿದ್ದೀನಿ, ನಾನು ಯಾವ ರೀತಿ ಆತ್ಮಿಕತೆ ಬದುಕ್ತಿದ್ದೀನಿ, ನಾನು ನನ್ನ ಒಂದು ಪರ್ಸ್ನಲ್ ಅಬ್ಸರ್ವೇಷನ್ನಲ್ಲಿ ದೇವರು ಎಂತೆಂಥ ಮಾತುಗಳನ್ನು ದೇವರು ಈ ಸಭೆಯಲ್ಲಿ ನೀನು ಉಂಟು ಮಾಡ್ತಾ ಇದ್ದೀರಿ, ಮಾತನಾಡ್ತಿದ್ದೀರಿ, ಕಲಿಸ್ತಾ ಇದ್ದೀರಿ. ಇಂಥದಕ್ಕೆ ಒಳಗಾಗಲಿಲ್ಲ ಇವರು ಅಂದಮೇಲೆ ಒಂದು ವೇಳೆ ಇನ್ನೊಂದು ಕಡೆ ಇವ್ರು ಹೋಗಿದ್ರೆ ಏನಾಗ್ತಿದ್ರು ಅನ್ನುವಂಥ ಆಲೋಚನೆ ಮಾಡ್ತೀನಿ. ಅವರವರಿಗೆ ಬೇಕಾದಂತಹ ಆಲೋಚನೆಯನ್ನು ಕಂಡು ಇವತ್ತು ಕೆಲವು ಕಡೆಗೆ ಹೋಗಿ ನೋಡಿ, ನಿಮ್ಮನ್ನು ಪರ್ಸನಲ್ ಆಗಿ ನಿಮ್ಮ ತಪ್ಪುಗಳನ್ನು ಕಂಡು ದೇವರನ್ನು ತಿಳಿಸಿದ್ದಾರೆ ಬಾಯಲ್ಲಿ ಅಂತೇಳಿ ಎಚ್ಚರಿಸುವಂಥ ಸೇವಕರು ಇಲ್ಲ ಇಲ್ಲ. ಇವತ್ತು ನನ್ನ ಸಭೆಯಲ್ಲಿ ಯೌವನಸ್ಥರನ್ನ ಹೆಚ್ಚಾಗಿ ನಾನು ಕೊಟ್ಟಿರೋದ್ರಿಂದ ದೇವರು ಕೆಲವು ಘಟನೆಗಳ, ಕೆಲವು ಕಾರ್ಯಗಳ, ವ್ಯಕ್ತಿಗಳ ಬಗ್ಗೆ ತೋರಿಸ್ತಾರೆ. ಕರೆದು ಮಾತನಾಡ್ತೀನಿ, ಇಂತಿಂಥ ಕಾರ್ಯಗಳು ಇದ್ದೀರಿ. ಕಳೆದ ವಾರ ಕೂಡ ಒಬ್ಬ ಸಹೋದರಿ, ನೀನು ತಪ್ಪಾದ ಮಾರ್ಗದಲ್ಲಿದ್ದೀಯಾ, ನನಗೆ ಹೇಳಿದ್ದೆ, ನೀನು ನಂಬಿಕೆಸ್ಥರಾಗಿರ್ತೀನಿ ಪಾಸ್ಟರ್ ಅಂತ ಹೇಳಿ, ನೀನು ತಪ್ಪಾದ ಮಾರ್ಗದಲ್ಲಿದ್ದೀಯಾ, ನೀನು ಪಾಪದಲ್ಲಿ ಇಲ್ಲವಾ ಅಂತ ಕೇಳಿದೆ. ಹೌದು ಪಾಸ್ಟರ್, ನಾನು ಪಾಪದಲ್ಲಿ ಕಣ್ಣೀರು ಹಾಕಿದ್ರು. ಯಾಕೆ ಇದೆಲ್ಲ? ಉದ್ದೇಶ ಒಂದೇ, ನನ್ನ ಸಭೆ ಜನ ಹೇಗಾದರೂ ಕರ್ತನ ಮುಂದೆ ಜಯಕರವಾಗಿ ಜೀವಿಸಿ, ಆತನು ಜಯಕರವಾಗಿ ಜೀವಿಸುವವರಿಗೋಸ್ಕರ ಇಟ್ಟಂಥ ಆಶೀರ್ವಾದಗಳನ್ನು ನಾನು ನೀವು ಹೊಂದ್ಕೊಳ್ಬೇಕು ಅನ್ನೋದು ನನ್ನ ಆಸೆ. ಆಮೇಲೆ ಹೇಗಾದರೂ ನಾನು ಜಯಕರವಾಗಿ ಜೀವಿಸಬೇಕು. ನಿನ್ನ ಆಲೋಚನೆ ಬಗ್ಗೆ ಎಚ್ಚರಿಕೆ ವಹಿಸು. ಹಾಗಂತ ನಿನ್ನ ಆಲೋಚನೆ 100ಕ್ಕೆ 100% ಪರ್ಫೆಕ್ಟ್ ಆಗಿಬಿಡುತ್ತೆ ಒಂದು ಪ್ರಸಂಗದಲ್ಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಹೋರಾಟಗಳಿವೆ, ಯಾವುದೋ ಒಂದು ಏಳು ಬೀಳುಗಳು ಬೀಳ್ತೀಯ. ಸ್ನಾನಿಕನಾದ ಯೋಹಾನನ ಯೇಸುವಿನ ಕುರಿತು ಸಂದೇಹ ಪಟ್ಬಿಟ್ಟ. ಬರಬೇಕಾದ್ರೆ ನೀನು ಇನ್ನೊಬ್ಬನ ದಾರಿ ಎದುರು ನೋಡಬೇಕು ಅಂತ ಕೇಳ್ತಾನೆ. ಯಾವುದೋ ಒಂದು ವಿಷಯದಲ್ಲಿ ಮಿಸ್ಟೇಕ್ ಆಗದೆ ತಪ್ಪಿಲ್ಲ, ಮತ್ತೆ ದೇವರು ನಿಲ್ಲಿಸ್ತಾನೆ. ಮಿಸ್ಟೇಕ್ ಮಾಡ್ತೀನಿ ಮಿಸ್ಟೇಕ್ ಮಾಡ್ತೀನಿ ಅಂತ ಎಲ್ಲ ವಿಷಯಗಳು ನೀವು ಮಿಸ್ಟೇಕ್ ಮಾಡಿಕೊಂಡೇ ಹೋಗ್ತಿದ್ರೆ ನೀನು ಹೇಗೆ ಜಯಕರವಾಗಿ ಜೀವಿಸ್ಲಿಕ್ಕೆ ಸಾಧ್ಯ? ನಿನ್ನ ಯೋಚನೆಯಲ್ಲಿ ಬಂದದ್ದೆಲ್ಲ ಸರಿ ಇರಲ್ಲ. ಪಕ್ಕದವ್ರು ಹೇಳಿ, ನೀನು ಯೋಚಿಸೋದೆಲ್ಲ ಕರೆಕ್ಟಾಗಿರಲ್ಲ ಅಂತ ಹೇಳಿ. ನೀವು ಯೋಚಿಸೋದೆಲ್ಲ ಕರೆಕ್ಟಾಗಿರಲ್ಲ ಹೇಳ್ರಿ, ಸಂಕೋಚ ಪಡಬೇಡಿ. ನಮ್ಮ ಆಲೋಚನೆ ವಿಷಯದಲ್ಲಿ ನಾವು ಎಚ್ಚರಿಕೆ ವಹಿಸಬೇಕು. ಹಲ್ಲೆಲೂಯಾ. ಎರಡನೇದಾಗಿ ಇನ್ನೊಂದು ವಚನ ತೆಗೆದುಕೊಳ್ಳೋಣ. 2 ಕೊರಿಂಥ 10 ಅದರ 5ನೇ ವಚನ. 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ ಅದರ 5ನೇ ವಚನ.
ನಾವು ವಿತರ್ಕಗಳನ್ನು ದೇವಜ್ಞಾನವನ್ನು ವಿರೋಧಿಸುವುದಕ್ಕೆ
ಹಂಗೆಲ್ಲ ಓದೋದು, ಹಂಗೆಲ್ಲ ಓದೋದು. ಇನ್ನೊಂದ್ಸಲ ಓದಿ.
ನಾವು ವಿತರ್ಕಗಳನ್ನು ದೇವಜ್ಞಾನವನ್ನು ವಿರೋಧಿಸುವುದಕ್ಕೆ ಎತ್ತಿಸಲ್ಪಟ್ಟಿರುವ ಉನ್ನತವಾದ ಎಲ್ಲ ಕೊತ್ತಲಗಳನ್ನು ಕೆಡವಿ ಹಾಕಿ ಎಲ್ಲ ಯೋಚನೆಗಳನ್ನು ಕ್ರಿಸ್ತನಿಗೆ ವಿಧೇಯರಾಗುವಂತೆ ಸೆರೆ ಹಿಡಿದು.
ಕ್ರಿಸ್ತನಿಗೆ ವಿಧೇಯವಾಗುವಂತೆ ಸೆರೆ ಹಿಡಿಯಬೇಕು. ಸಾಕು, ಓದೋಣ. ನಾವು ಅಂದ್ರೆ ಯಾರು ಇದ್ದೀರಾ? ನಾವು ಎಲ್ಲ ವಿತರ್ಕಗಳನ್ನು, ವಿತರ್ಕ ಅಂದ್ರೆ ಏನು?
ನನ್ನ ಜೊತೆ ಇದ್ದೀರಾ? ವಿತರ್ಕ ಅಂದ್ರೇನು? ವಾದ ವಿವಾದ, ಹೌದಾ? ವಾದ ವಿವಾದ ಹೆಂಗ್ ಬರುತ್ತೆ? ನೀವೇನು ನನ್ನ ಜೊತೆ ಇರಿ, ನನ್ನ ನೋಡಿ, ನನ್ನ ನೋಡಿ, ತಕ್ಷಣ ನನ್ನ ನೋಡಿ, ಕೋಸ್ ನೋಡ್ಬೇಡಿ, ನನ್ನ ನೋಡಿ. ನನಗೆ ಅಂಥವ್ರಿಗೆ ಏನಾದ್ರು ಕೈ ಮಾಸ್ಟರ್ ಹೊಡತ್ರಲ್ಲ ಚಾಕ್ ಪೀಸ್ಲಿ ದಪ್ಪಗೆ ಏನಾದ್ರು ಇಲ್ಲಿ ಇಟ್ಕೋಬೇಕು, ಒಂದು ನಾಲ್ಕೈದ ಹತ್ತತ್ತಕ್ಕೆ ತಿರುಗಿದವ್ರಿಗೆ ಹೊಡಿಬೇಕು ನಾನು. ನನ್ನ ಗಮನಿಸ್ರಿ, ಏನು ಹೇಳ್ತಿದ್ದೆ ನಾನು? ವಾದ ವಿವಾದ ಹೆಂಗ್ ಬರುತ್ತೆ? ನೀವೇನು ಸಿದ್ದರಾಮಯ್ಯ ಜೊತೆಗೆ ಹೆಂಗೆ ದೇಶ ಆಳ್ವಿಕೆ ಮಾಡಮತ್ತನ ವಿತರ್ಕ ಮಾಡ್ತೀರಿ? ಇಲ್ಲ. ಹೆಂಗ್ ವಿತರ್ಕ ಬರುತ್ತೆ ಗೊತ್ತಾ? ಇಬ್ಬರ ಮಧ್ಯೆ ಮೂರನೇ ವ್ಯಕ್ತಿ ವಿಷಯ ಬಂದಾಗ, ಹೌದಾ? ನಾವು ಇಂಥ ವಿತರ್ಕಗಳನ್ನ ಸೆರೆ ಹಿಡಿಬೇಕಂತೆ. ಸೆರೆ ಹಿಡೋರು ಏನು, ನೀವೇನು ಮಾಡ್ತಿದ್ದೀರಿ? ನಾವೇ ವಿತರ್ಕಗಳನ್ನ ಮಾಡ್ತಾ ಇದ್ದೀವಿ. ಅವಳ ಬಗ್ಗೆ, ಅವನ ಬಗ್ಗೆ, ಯಾರ ಬಗ್ಗೆಯೋ ಮಾತನಾಡುವಂತಹ ವಿತರ್ಕಗಳು. ನಾನು ಎಷ್ಟೋ ಸಲ ಹೇಳಿದ್ದೀನಿ, ನಾವು ಇಬ್ಬರಿರುವಂಥ ಸ್ಥಳದಲ್ಲಿ ಮೂರನೇ ವ್ಯಕ್ತಿ ಯಾರಿಲ್ವೋ ಅವರ ಬಗ್ಗೆ ನಾವು ಮಾತನಾಡಿದ್ರೆ, ಅವರ ವೀಕ್ನೆಸ್ಗಳ ಬಗ್ಗೆ, ಅವರ ತಪ್ಪುಗಳ ಬಗ್ಗೆ ಮಾತನಾಡಿದ್ರೆ ಅದು ಪಾಪ. ಮೂರನೇ ವ್ಯಕ್ತಿ ಬಗ್ಗೆ ಮಾತನಾಡೋದು ಮಾತ್ರ ಅಲ್ಲದೆ ಇದರ ವಿತರ್ಕವಾಗಿ ಮಾತನಾಡುವಂಥವರಾಗಿದ್ದೀವಿ. ನೀನು ಎಲ್ಲಿ ಜಯಕರವಾಗಿ ಜೀವಿಸೋದಕ್ಕೆ ಎಡವುತ್ತಿದ್ದೀಯ ಅನ್ನೋದ್ರ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ಎಲ್ಲ ವಿತರ್ಕಗಳನ್ನು ನಾವು ಸೆರೆ ಹಿಡಿಬೇಕಂತೆ. ಒಂದು ವೇಳೆ ನನ್ನ ಸಭೆಯಲ್ಲಿ ಯಾರಾದರೂ ವಿತರ್ಕಗಳನ್ನು ಮಾಡ್ತಾ ಇದ್ದಾರಾ, ಅವುಗಳನ್ನ ಸೆರೆ ಹಿಡಿಯೋಣ. ದೇವರೇ, ಇಂಥ ಸಹೋದರಿ, ಇಂಥ ಸಹೋದರನು ವಿತರ್ಕಗಳನ್ನು ಮಾಡುವಂಥವರಾಗಿದ್ದಾರೆ, ಅವರು ಇವ್ರ ಬಗ್ಗೆ ತಪ್ಪಾಗಿ ಮಾತಾಡ್ತಾರೆ, ನಾನು ಸೆರೆ ಹಿಡಿತೀನಿ ಅಂತ ಹೋಗ್ತಾರೆ. ವಿತರ್ಕಗಳನ್ನು ದೇವ ಜ್ಞಾನವನ್ನು ವಿರೋಧಿಸುವುದಕ್ಕೆ ಏರಿಸಲ್ಪಟ್ಟಿರುವ. ಹಾಗಿದ್ರೆ ನಿನ್ನೊಳಗೆ ದೇವರ ಜ್ಞಾನ ಇದೆಯಾ? ಈಗ ನನ್ನಲ್ಲಿ ದೇವರ ಜ್ಞಾನ ನೋಡ್ತಿದ್ದೀರಾ? ನಿಮ್ಮಲ್ಲಿ ನಾನು ದೇವ್ರ ಇವತ್ತು ಆರಾಧನೆ ಮಾಡಿದ್ರ? ಇದೆಲ್ಲ ಯಾವ ಜ್ಞಾನ ಗೊತ್ತಾ? ದೈವ ಜ್ಞಾನ. ಇವತ್ತು ನಾನು ದೇವರನ್ನ ಆರಾಧನೆ ಮಾಡಿ ಸೇವೆ ಮಾಡ್ತಿದ್ದೀನ, ಇದು ಬೋಧನೆ ಮಾಡ್ತಿದ್ದೀನಿ, ಇದು ಯಾವ ಜ್ಞಾನ? ದೇವ ಜ್ಞಾನ. ಆದರೆ ನಿಮಗೆ ಗೊತ್ತಿಲ್ಲದೆ, ನನಗೆ ಗೊತ್ತಿಲ್ಲದೆ ಇದನ್ನು ವಿರೋಧಿಸುವುದಕ್ಕೆ ಒಂದು ಶಕ್ತಿ ಏರಿಸಲ್ಪಟ್ಟು ಆಲ್ರೆಡಿ ಇದೆ, ಆಲ್ರೆಡಿ ಒಂದು ಜಾಗದಲ್ಲಿ ಇದೆ ಅದು. ಮತ್ತೆ ಓದ್ರಿ ಅದನ್ನ, ಮತ್ತೆ ಓದ್ರಿ ಅದನ್ನ. ದೇವ ಜ್ಞಾನಗಳನ್ನು ವಿರೋಧಿಸುವುದಕ್ಕೆ ಏರಿಸಲ್ಪಟ್ಟಿರುವ ಉನ್ನತವಾದ ಎಲ್ಲ ಕೊತ್ತಲುಗಳನ್ನು ಕೆಡವಿ ಹಾಕಬೇಕಂತೆ.
ನಾವು.
ಇವತ್ತು ನನ್ನೊಳಗೆ ನಮ್ಮಲ್ಲಿ ಕಾರ್ಯ ಮಾಡುವಂತಹ ಸಹಿಸಿಕೊಳ್ಳೋಣ. ಮಕ್ಕಳ ವಿಷಯದಲ್ಲಿ ನಾವು ಸಹಿಸಿಕೊಳ್ಳೋಣ. ನಿಮಗೆ ವಾಕ್ಯ ಕೇಳಕ್ಕೆ ಕಷ್ಟ ಆದರೂ ವಾಕ್ಯ ಹೇಳ್ತದೆ, ಮೊಲೆ ಕೂಸುಗಳನ್ನು ಸಭೆಗೆ ಕರ್ಕೊಂಡ್ಬರ್ಬೇಕಂತೆ. ಆಮೇಲೆ ಮದುವೆ ಆಗ್ತಾ ಇರುವಂಥ, ಮದುವೆ ಆಗ್ಲಿಕ್ಕಿರುವಂಥ ಹೆಣ್ಮಕ್ಳೇ, ನಿಮಗೆ ಮೊಲೆ ಕೂಸು ಆದರೂ ಕರ್ಕೊಂಬನ್ನಿ, ಚಿಂತೆ ಮಾಡಬೇಡಿ. ನಮ್ಮ ಸೌಮ್ಯ ಅಪರೂಪ ಬಂದರಲ್ವಾ? ಬಂದರ, ಹಾಂ, ದೇವ್ರ ಸ್ತೋತ್ರ. ಮಕ್ಕಳ ಕಾಟ, ಮಕ್ಕಳ ಕಾಟ ಯಾರೂ ಹೇಳಬೇಡಿ. ಎಷ್ಟೇ ಕಾಟವಾದ್ರೂ ಸರಿ, ನಾನು ಪ್ರಾರ್ಥಿಸ್ತಿದ್ದೀನಿ, ನಿಮ್ಮ ಮಕ್ಕಳನ್ನ ಆಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ ಎಲ್ಲ ಆಟಕ್ಕೆ ಬೇಕಾದ ಎಲ್ಲವುಗಳನ್ನು ಈ ಸ್ಥಳದಲ್ಲಿ ತಂದು ಹಾಕಿಸ್ತೀನಿ ನಾನು.